ಹಬ್ಬ ಹರಿದಿನಗಳ ಆಚರಣೆಗಳು ಬಂದವೆಂದರೆ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಕುಳಗಟ್ಟೆ ಗ್ರಾಮದ ಭಕ್ತ ಬಾಂಧವರಿಗೆ ಎಲ್ಲಿಲ್ಲದ ಸಡಗರ ಸಂಭ್ರಮ. ಗ್ರಾಮದ ದೇವರನ್ನು ಒಳಗೊಂಡಂತೆ ತಾವೆಲ್ಲ ಆರಾಧನೆ ಮಾಡುವಂತಹ ದೇವತೆಗಳನ್ನು ಭಯ ಭಕ್ತಿ ಶ್ರದ್ಧೆಯಿಂದ ಪೂಜಾರಾಧನೆ ಮಾಡುವಂತಹ ಧಾರ್ಮಿಕ ವೈಶಿಷ್ಟ್ಯತೆಯನ್ನು ಮೈಗೂಡಿಸಿಕೊಂಡಿರುವಂತಹ ಕುಳಗಟ್ಟೆ ಗ್ರಾಮದ ಭಕ್ತ ಬಾಂಧವರು ಪ್ರತಿಯೊಂದು ಹಬ್ಬ ಹರಿದಿನಗಳನ್ನು ಚಾಚು ತಪ್ಪದೆ ಮುನ್ನಡೆಸಿಕೊಂಡು ಬಂದಿರುವಂಥದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ಪ್ರತಿ ವರ್ಷ ದೀಪಾವಳಿ ಹಬ್ಬದ ತರುವಾಯ ಬರುವಂತಹ ಮಂಗಳವಾರದ ದಿನದಂದು ಗ್ರಾಮದಲ್ಲಿರುವಂತಹ ವಾಲ್ಮೀಕಿ ಸಮುದಾಯ ಬಾಂಧವರು ತಮ್ಮ ಪೂರ್ವಜರನ್ನು ಆರಾಧನೆ ಮಾಡುವಂತಹ ಹಿರಿಯರ ಪೂಜೆಯ ಕಾರ್ಯಕ್ರಮವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಿಕೊಂಡು ಬಂದಿರುವಂಥದ್ದು ಕುಳಗಟ್ಟೆ ಗ್ರಾಮದಲ್ಲಿ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಕಾಣಬರುವ ವಿಶೇಷವಾಗಿದೆ. ಈ ವರ್ಷವೂ ಕೂಡ ವಾಲ್ಮೀಕಿ ಸಮುದಾಯದ ಭಕ್ತ ಬಾಂಧವರು ದೀಪಾವಳಿ ಹಬ್ಬದ ತದನಂತರ ಬರುವಂತಹ ಮಂಗಳವಾರದ ನಿಗದಿತ ದಿನದಂದು ಮುಂಜಾನೆಯ ಪ್ರಾತಃ ಕಾಲದಲ್ಲಿ ಗ್ರಾಮದ ಹೊರಗೆ ಇರುವಂತಹ ಮಲ್ಲಪ್ಪ ದೇವರು ಸನ್ನಿಧಾನದಲ್ಲಿನ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವರನ್ನು ವಿಶೇಷ ಪೂಜೆ, ಅಭಿಷೇಕ, ಹೂವು ಪತ್ರೆಗಳಿಂದ ಪೂಜಾರಾಧನೆ ಮಾಡುವ ಮೂಲಕ ಭಕ್ತಿಯ ನಮನವನ್ನು ಸಮರ್ಪಿಸಿದರು. ಭಕ್ತ ಬಾಂಧವರೆಲ್ಲರೂ ತಂದಂತಹ ಬಾಳೆಹಣ್ಣು, ಬೆಲ್ಲ, ಸಕ್ಕರೆ, ತುಪ್ಪ ಹೀಗೆ ಅಗತ್ಯ ಪದಾರ್ಥಗಳನ್ನು ಮಿಶ್ರಣ ಮಾಡಿ ಹರಿವಾಣ ಪ್ರಸಾದದ ರೂಪದಲ್ಲಿ ದೊಡ್ಡ ಕುಡಿಬಾಳೆ ಎಲೆಯ ಮೇಲೆ ತಯಾರಿಸಿದಂತಹ ಬಾಳೆಹಣ್ಣಿನ ಹರಿವಾಣ ಪ್ರಸಾದದ ಎಡೆಯನ್ನು ಶ್ರೀ ಮಲ್ಲೇಶ್ವರ ಸ್ವಾಮಿ ಹಾಗೂ ಇತರ ಪರಿವಾರ ದೇವರುಗಳಿಗೆ ಸಮರ್ಪಣೆ ಮಾಡುವ ಮೂಲಕ ಭಕ್ತ ಬಾಂಧವರೆಲ್ಲರೂ ಶ್ರೀ ಮಲ್ಲೇಶ್ವರ ಸ್ವಾಮಿ ಹೊಗೆ ಹೊಗೆ, ಶ್ರೀ ಮಲ್ಲಯ್ಯ ಸ್ವಾಮಿ ಹೊಗೆ ಹೊಗೆ, ಹೋಲಿಗ್ಯ ಸ್ವಾಮಿ ಹೋಲಿಗ್ಯ ಎಂಬ ಉದ್ಘೋಷದ ನಾಮಸ್ಮರಣೆಯೊಂದಿಗೆ ಪ್ರದಕ್ಷಿಣೆಯನ್ನು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಭಗವಂತನಲ್ಲಿ ಪ್ರಾರ್ಥಿಸಿ ಸಾಮೂಹಿಕವಾಗಿ ಭಂಡಾರವನ್ನು ಸಿಂಪಡಣೆ ಮಾಡುವ ಮೂಲಕ ಭಕ್ತಿಯ ನಮನವನ್ನು ಸಮರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಗೃಹಿಣಿಯರು ಗೋಧಿ ಹಿಟ್ಟಿನ ದೀಪವನ್ನು ತಂದು ಶ್ರೀ ಮಲ್ಲೇಶ್ವರ ಸ್ವಾಮಿಗೆ ಗೋಧಿ ಹಿಟ್ಟಿನ ಆರತಿಯನ್ನು ಬೆಳಗುವ ಮೂಲಕ ಭಕ್ತಿಯನ್ನು ಸಮರ್ಪಿಸಿದರು. ಸಮಸ್ತ ಭಕ್ತ ಬಾಂಧವರಿಗೂ ಪ್ರಸಾದ ವಿನಿಯೋಗ ಮಾಡುವ ಮೂಲಕ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವರ ಪೂಜಾರಾಧನೆ ನೆರವೇರಿದ್ದು ವಿಶೇಷವಾಗಿತ್ತು. ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನೆಲ್ನ ಮೂಲಕ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರಗಳು.